ಶಿವಮೊಗ್ಗ ಜಿಲ್ಲೆ ಸೊರಬ ಪಟ್ಟಣದ ಖಾಸಗಿ ಬಸ್ ನಿಲ್ದಾಣದ ಆವರಣದಲ್ಲಿ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಹಾಗೂ ಜೀವನೋಪಾಯ ಇಲಾಖೆ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಶಿವಮೊಗ್ಗ, ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಸೊರಬ, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ, ಸಂಜೀವಿನಿ ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಅಡಿಯಲ್ಲಿ ನಿರ್ಮಿಸಲಾದ 'ಅಕ್ಕ ಕೆಫೆ'ಯನ್ನು ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವ ಎಸ್ ಮಧು ಬಂಗಾರಪ್ಪ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ಯಾವುದೇ ಶೋಕಿಗೆ ಕೊಟ್ಟಿಲ್ಲ. ಬಡವರ ಜೀವನ ಆರ್ಥಿಕವಾಗಿ ಸುಧಾರಿಸುವ ನಿಟ್ಟಿನಲ್ಲಿ ಯೋಜನೆಗಳು ಸಹಕಾರ ನೀಡಿವೆ. ಬಡವರ ಅಭಿವೃದ್ಧಿ ಬಯಸದ ಬಿಜೆಪಿ ನಾಯಕರಿಗೆ ಸಮಸ್ಯೆಗಳ ಆಳ ಅಗಲ ಗೊತ್ತಿಲ್ಲ. ಜನರ ಅಭ್ಯುದಯಕ್ಕೆ ಶ್ರಮಿಸುವ ಹಾಗೂ ಸಹಕಾರ ನೀಡಿರುವ ಸರ್ಕಾರವನ್ನು ಬೆಂಬಲಿಸುವುದು ನಿಮ್ಮ ಕರ್ತವ್ಯ ಆಗಬೇಕು. ಯಾರು ಎಷ್ಟೇ ಟೀಕಿಸಿದರೂ ಗ್ಯಾರಂಟಿ ಯೋಜನೆಗಳು ಯಾವುದೇ ಕಾರಣಕ್ಕೂ ನಿಲ್ಲುವುದಿಲ್ಲ ಎಂದು ಸ್ಪಷ್ಟಪಡಿಸಿದರು. ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪ ಅವರು ವಿಶ್ವ ಯೋಜನೆ ಮೂಲಕ ಮಹಿಳೆಯರ ಸ್ವಾವಲಂಬಿ ಬದುಕಿಗೆ, ಸ್ವಸಹಾಯ ಸಂಘಗಳಿಗೆ ಶಕ್ತಿ ತುಂಬುವ ಕೆಲಸ ಮಾಡಿದ್ದರು ಎಂದು ನೆನಪಿಸಿಕೊಂಡ ಅವರು, ಅಕ್ಕ ಕೆಫೆ ಬಗ್ಗೆ ಮಹಿಳೆಯರ ಉತ್ಸಾಹ ನೋಡಿದರೆ ಮುಂದಿನ ಬಜೆಟ್ನಲ್ಲಿ ಹೆಚ್ಚಳ ಮಾಡುವ ಬಗ್ಗೆ ಮುಖ್ಯಮಂತ್ರಿ ಹಾಗೂ ಸಂಬಂಧಪಟ್ಟ ಸಚಿವರಿಗೆ ಒತ್ತಾಯಿಸಲಾಗುವುದು ಎಂದು ತಿಳಿಸಿದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಶಶಿಧರ್ ಹಾಗೂ ಜೇನು ಶ್ರೀ ಸ್ವಸಹಾಯ ಸಂಘದ ಸದಸ್ಯೆ ರೇಣುಕಪ್ಪ ರೇಣುಕಮ್ಮ ಮಾತನಾಡಿದರು. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಆರ್ ಪ್ರಸನ್ನಕುಮಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಡಿ ಬಿ ಅಣ್ಣಪ್ಪ ಆಲ್ಗಟ್ಟ, ಸದಾನಂದಗೌಡ, ಬಗರ್ ಹುಕುಂ ಸಮಿತಿ ಅಧ್ಯಕ್ಷ ಎಂ ಡಿ ಶೇಖರ್, ತಹಶೀಲ್ದಾರ್ ಮಂಜುಳಾ ಯಗಡಾಳ್, ಇಒ ಶಶಿಧರ್, ಟಿಎಪಿಸಿಎಂಎಸ್ ಅಧ್ಯಕ್ಷ ಕೆ ವಿ ಗೌಡ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ರತ್ನಾಕರ್ ಕಲ್ಗೋಡು, ಮುಖಂಡರಾದ ಗಣಪತಿ ಉಲ್ತಿಕೊಪ್ಪ, ಕೆಪಿ ರುದ್ರೇಗೌಡ ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. News bureau Sandeep U L Soraba.
ज्योतिः परब्रह्म दीपज्योतिर्जनार्दनः दीपज्योतिः परब्रह्म दीपज्योतिर्जन।
ಸರ್ ಸರ್ ಈ ಕಡೆ ಸರ್ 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 ಈ ಕಡೆ.
ಮಹಿಳಾ ಸಂಘದಿಂದ ಸನ್ಮಾನ.
ಟ್ಯಾಕ್ಸ್ಗಳು ಜಾಸ್ತಿ ಆಗ್ತಾ ಇತ್ತು, ಜಿ ಎಸ್ ಟಿ ಎಲ್ಲ ಜಾಸ್ತಿ ಆಗ್ತಾ ಇತ್ತು ತಾನೆ, ನಿಮಗೆಲ್ಲ ಅದು ಹೊರೆ ಆಗ್ತಾ ಇತ್ತು. ಫ್ರೀ ಎಂಥದ್ದು ಗ್ಯಾಸ್ ಸಿಲಿಂಡ್ರ್ ಕೊಟ್ಟಿದ್ರು ಮುಂಚೆ. ಆ ಗ್ಯಾಸ್ ಸಿಲಿಂಡ್ರ್ ಫ್ರೀ ಹೋಗಿ ಕೊನೆಗೆ ಮುನ್ನ ಒಂದು ಸಾವಿರದ ಒಂದುನೂರ ಹತ್ತು ರೂಪಾಯಿ, ಈಗ ಒಂದೂರ ಎಷ್ಟು ಆಗೈತೆ ಗೊತ್ತಿಲ್ಲ ಇವಾಗೆಲ್ಲ. ಇವಾಗ ಆಗಲ್ಲ, ಅದೆಲ್ಲ ಭಾಳ ಕಷ್ಟ ಆಗ್ತದೆ. ಆ ನೀನು ಯಾವಾಗಾರ ಒಲೆ ಹಚ್ಚಿದ್ದೇನಾ? ಹಾಂ, ಹೌದಾ? ಏನು ಮಾಡ್ತಾರ? ಏನೋ ಮಾಡಿದ್ರಂತ ಬಜೆಟಲ್ಲಿ. ಏಯ್ ಒಂದು ನಿಮಿಷ ಇರ. ಈ ಗೃಹಜ್ಯೋತಿ ನಾನು ಹೇಳಲೇಬೇಕಾಗುತ್ತೆ ಅನಿವಾರ್ಯವಾಗಿ. ಇನ್ನು ಎರಡು ತಿಂಗಳ ಮೂರು ತಿಂಗಳ ಗೃಹಲಕ್ಷ್ಮಿನ ನಾನೇನಂದೆ, ಅಡ್ಜಸ್ಟ್ ಮಾಡ್ಕೊಳ್ರಿ ಎರಡು. ಗೃಹಲಕ್ಷ್ಮಿ ಗೃಹಜ್ಯೋತಿ ಎಲ್ಲ ನೀವೇ. ಮನೆ ಬೆಳಕಾಗ್ಬೇಕು ಅಂದ್ರೂ ನೀವೇ, ಹಣ ನಾವೇನಾದ್ರು ಇಸ್ಕೋಬೇಕು ಅಂದರೆ ಎಲ್ಲ ನಿಮ್ಮ ಹತ್ರನೇ ಬರ್ಬೇಕು ಗಂಡಸರೆಲ್ಲ. ಈಗ ಆ ಟೈಪ್ ಮಾಡಿಟ್ಟಾರೆ ಈಗ. ಅದು ಭಾಳ ಒಳ್ಳೆ ರೀತಿಯಲ್ಲಿ. ಯಾಕೆಂದರೆ ಇವತ್ತು ನೀವೆಲ್ಲರೂ ಸ್ವಲ್ಪ ಒಂದು ಎರಡು ಮೂರು ವರ್ಷದ ಹಿಂದೆ ನೀವು ಸ್ವಲ್ಪ ನಿಮ್ಮ ಯೋಚನೆ ಮಾಡಿಕೊಂಡ್ರೆ ನಿಮಗೆಲ್ಲ ಸಹಕಾರ ಆಗಿದೆ. ತುಂಬ ಜನರು ಟೀಕಾ ಟಿಪ್ಪಣಿ ಮಾಡಿದ್ರು ಅದ್ರ ಬಗ್ಗೆ ಎಲ್ಲ. ತಕ್ಕಂಥದ್ದು ಯಾವುದೇ ಶೋಕಿಗೆ ಕೊಟ್ಟಿಲ್ಲ. ಅದನ್ನು ನಿಮ್ಮ ಕುಟುಂಬದಲ್ಲಿ ನಿಮಗೆ ಕಷ್ಟ ಇದೆ, ಅದು ಯಾವುದೇ ಥರದ ಕಷ್ಟ ಇರ್ಬೋದು. ಒಂದು ಕುಟುಂಬ ಅಂದಾಗ ಬೇಕಾದಷ್ಟು ಕಷ್ಟ ಇರ್ತದೆ. ಎಲ್ಲ ಕುಟುಂಬದಲ್ಲೂ ಕೂಡ ಸುಖವಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಏನಾದರೂ ಒಂದು ಸಮಸ್ಯೆ ಇರುತ್ತೆ. ಆ ಸಮಸ್ಯೆ ಪರಿಹಾರ ಆದಮೇಲೆ ಇನ್ನೊಂದು ಆಸೆ ಇರ್ತದೆ ಕುಟುಂಬದಲ್ಲಿ. ಅದೆಲ್ಲದೂ ಕೂಡ ಪೂರೈಸ್ತಕ್ಕಂಥ ಒಂದು ಕೆಲಸವನ್ನು ಸರ್ಕಾರದ ಕೆಲಸ ಆಗ್ತವೆ. ಗೃಹಜ್ಯೋತಿನೂ ಅಷ್ಟೇ, ಇವಾಗೆಲ್ಲ ಬಿಲ್ ಕಟ್ಟಲ್ಲ ನೀವು. ಗೃಹಲಕ್ಷ್ಮಿ ಹಣ ಎರಡು ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದು, ಶಕ್ತಿ ಯೋಜನೆಯಲ್ಲಿ ವೆಹಿಕಲಲ್ಲಿ ಎಲ್ಲ ಓಡಾಡೋದು ಮುಂಚೆ ಎಲ್ಲ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಇವಾಗೆಲ್ಲ ನೀವು ಹೊರಗಡೆ ಬರ್ತಾಯಿದ್ರು, ನೀವು ಬರಬೇಕು. ಆಮೇಲೆ ನೀವು ಏನೋ ದುಡ್ಡೇನು ಕೂಡ್ಸಲ್ಲ, ಕೂಡ್ಸಿಟ್ಕೊಳ್ಳಲ್ಲ, ಕೂಡಿಸಿ ಏನಾದ್ರು ಒಂದು ನಿಮ್ಮ ಸರ್ ಸಹಕಾರಕ್ಕೆ ಇಲ್ಲಾಂದರೆ ಯಾವುದಾದ್ರೂ ಒಂದು ವ್ಯವಸ್ಥೆಗೆ ಸಹಕಾರ ಮಾಡ್ತಕ್ಕಂಥ ವ್ಯವಸ್ಥೆನೇ ಇದೆ. ಇಡೀ ರಾಜ್ಯದಲ್ಲಿ ನಾನು ಎಲ್ಲೇ ಹೋದ್ರು ಈ ಮಾತನ್ನು ಹೇಳ್ತೀನಿ, ಎಲ್ಲರೂ ಕೂಡ ನೀವೆಲ್ಲರೂ ಕೂಡ ಪ್ರಶಂಸೆ ಮಾಡ್ತೀರಿ ಸರ್ಕಾರದ ಈ ನಡೆಗೆ. ಆಮೇಲೆ ಈ ಕಾರ್ಯಕ್ರಮ ಮಾಡಿರೋದು ನಿಮಗೆಲ್ಲ ಗೊತ್ತೈತಾ ಯಾರು ಅಂತ? ಯಾರಾದರೂ ಹೇಳ್ತೀರಾ? ಆ ಸಿದ್ದರಾಮಯ್ಯವ್ರು ಮಾಡಿದರು.